ಮುಖ್ಯವಾಗಿರ್ತಕ್ಕಂಥದ್ದು. ಈ ವಸತಿ ಶಾಲೆಯನ್ನು ಶಾಸಕರ ಮುಖಾಂತರ ಒಂದು ಒಂದು ಸರ್ಕಾರದಿಂದ ಒಂದು ಪ್ರಾರಂಭಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನು ನಮ್ಮ ಶಾಲಾ ವತಿಯಿಂದ ನಮ್ಮ ಕಾಡನಹಳ್ಳಿ ನಾಗರಾಜರವರಿಗೆ ಕೊಡ್ತಾ ಇದ್ದೀನಿ. ಇದ್ರ ಪಕ್ಕ ಗ್ರಾಮದಲ್ಲಿ ಒಂದು ವಸತಿ ಶಾಲೆಯನ್ನು ಮಾಡಿಕೊಡ್ಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ ಕಾಡನಹಳ್ಳಿ ನಾಗರಾಜರ ಮುಖಾಂತರ ಈ ಒಂದು ಮನವಿ ಸಲ್ಲಿಸ್ತಾ ಇದ್ದೀನಿ.
ಈ ಗೆಣಿಕೆ ಮೇಲೆ ಇರತಕ್ಕಂಥ ಎಲ್ಲ ಮುಖ್ಯಸ್ಥರಿಗೂ ಮತ್ತು ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ ಮಕ್ಕಳಿಗೂ ಎಲ್ಲರಿಗೂ ಅದು ಎಚ್ ಎನ್ ನಾಗಪ್ಪನವರು ನಾವು ಒಟ್ಟಿಗೆ ಸೇರಿ ಇದು ಕಷ್ಟಪಟ್ಟು ಇಲ್ಲೊಂದು ಸ್ಕೂಲನ್ನು ಪ್ರಾರಂಭ ಮಾಡಿದೆವು. ಅದೇ ಕಂಟಿನ್ಯೂ ಆಗುತ್ತಾ ಈಗ ಗೌರ್ಮೆಂಟ್ ಸ್ಕೂಲಿಗೆ ಅನುದಾನ ಬಿಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಶಾಲೆಯು ಪುರೋಭಿವೃದ್ಧಿಗೆ ನಾವೆಲ್ಲ ಕಷ್ಟಪಟ್ಟು ಈ ಬಿಲ್ಡಿಂಗ್ ಕಟ್ಟಿ ಇಲ್ಲೆಲ್ಲ ಈ ಸ್ಕೂಲ್ ನಡೆಯೋದಕ್ಕೆ ದಾರಿ ಮಾಡಿಕೊಟ್ಟೆವು. ಅದರ ಬಗ್ಗೆ ಕೆಲವರಿಗೆಲ್ಲ ಉದ್ಯೋಗ ಸಿಕ್ಕಿ ನಮ್ಮ ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿ ಉಪಾಧ್ಯಾಯರಾಗಿ ಕೆಲಸ ಮಾಡ್ತಾರೆ. ಅವರೆಲ್ಲರಿಗೂ ಒಂದು ಒಳ್ಳೆಯ ಸೌಕರ್ಯ ಸಿಕ್ಕಿದೆ. ಆದ್ದರಿಂದ ಎಲ್ಲರಿಗೂ ನಾನು ನಮಸ್ಕಾರ ಹೇಳಿ ನನ್ನ ಮಾತು.
ಗಣ್ಯರಿಗೂ ವಂದಿಸ್ತಾ, ಈ ರೋಟರಿ ಸಂಸ್ಥೆ ಇದು ಅಂತಾರಾಷ್ಟ್ರೀಯ ಒಂದು ಸಂಸ್ಥೆ. ರೋಟರಿ ಸಂಸ್ಥೆ ಮುಳಬಾಗಿಲಲ್ಲಿದ್ದು ನಿಂತೋಗಿದ್ದಂಥ ಸಂಸ್ಥೆಯನ್ನು ಮಾನ್ಯ ಕಾಡಹಳ್ಳಿ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಹತ್ತರಲ್ಲಿ ರೋಟರಿ ಸಂಸ್ಥೆಯನ್ನು ಮತ್ತೆ ಮುಳಬಾಗಿಲಲ್ಲಿ ಹುಟ್ಟುಹಾಕಿ ಮತ್ತೆ ಎರಡೇ ವರ್ಷದಲ್ಲಿ ರೋಟರಿ ಸಂಸ್ಥೆಯ ಕಾರ್ಯಚಟುತಿಗಳನ್ನು ನಡೆಸೋದಕ್ಕೆ ಜಾಗ ಹನ್ನೆರಡರಲ್ಲಿ ಒಂದು ಸುಚಿತವಾದಂಥ ರೋಟರಿ ಭವನವನ್ನು ನಿರ್ಮಾಣ ಮಾಡಿಸ್ಕೊಟ್ಟಂಥ ಕೀರ್ತಿ ಸಹ ನಮ್ಮ ಕಾಡಹಳ್ಳಿ ನಾಗರಾಜ್ ಅವರಿಗೆ ಸಲ್ಲುತ್ತೆ. ಆವತ್ತಿನಿಂದ ಇವತ್ತಿನವರೆಗೂ ಭಾಳಷ್ಟು ಹೆಲ್ತ್ ಕ್ಯಾಂಪ್ಗಳನ್ನಿರ್ಬೋದು, ಶಾಲೆಗಳಿಗೆ ಕಂಪ್ಯೂಟರ್ಸನ್ನು ಕೊಟ್ಟಿರೋದು ಇರ್ಬೋದು. ಈ ನಿಮ್ಮ ರಾಧಾಕೃಷ್ಣ ಪ್ರೌಢಶಾಲೆಗೆ ಈಗಾಗಲೇ ನಾವು ರೋಟರಿ ಸಂಸ್ಥೆಯಿಂದ ಸ್ಕೂಲ್ ಡೆಸ್ಕ್ಗಳನ್ನು ಕೊಟ್ಟಿದ್ದೀವಿ, ಒಂದು ಶೌಚಾಲಯವನ್ನು ಸಹ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಈಗ ಇಲ್ಲಿಗೆ ಬಂದ ತಕ್ಷಣ ನಮ್ಮ ರಾಜಣ್ಣವ್ರು ಹೇಳಿದ್ರು, ಅವರು ನಮ್ಮ ಗುರುಗಳು, ಇಲ್ಲಿ ಕುಡಿಯೋದಕ್ಕೆ ಹುಡುಗರಿಗೆ ನೀರು ಫಿಲ್ಟರ್ನ ಅಭಾವ ಇದೆ ಅಂತ ಹೇಳಿದ್ದಾರೆ. ಅದನ್ನ ಆದಷ್ಟು ಬೇಗ ಯಾವುದೋ ಬೆಂಗಳೂರು ಕ್ಲಬ್ ಅವ್ರ ಮುಖಾಂತರ ಒಂದು ಫಿಲ್ಟ್ರನ್ನು ಸಹ ನಿಮ್ಮ ಒಂದು ಶಾಲೆಗೆ ಕೊಡ್ಸೋಕ್ಕೊಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಮೊದಲಿಗೆ ರೋಟ್ರಿ ಪೋಲಿಯೋ ಮುಕ್ತ ರಾಷ್ಟ್ರ ಮಾಡಬೇಕು ಭಾರತ ಅಂತೇಳಿ, ಆದರೆ ಹಿಂದೆ ಬಿದ್ದು ಅದನ್ನು ಎರಡು ಸಾವಿರದ ಪೋಲಿಯೋ ಮುಕ್ತ ಭಾರತ ಆದ ನಂತರ ಮುನ್ನೆಜ್ಜೆಯಾಗಿ ಲಿಟ್ರಸಿ ಪ್ರೋಗ್ರಾಮ್ ಅಂತ ಎಲ್ಲ ಕನ್ನಡ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಏಳಿಗೆಗಾಗಿ ಲಿಟ್ರಸಿ ಅನ್ನೋ ಒಂದು ಕಾರ್ಯಕ್ರಮ ಮುಖಾಂತರ ಭಾಳಷ್ಟು ಕಾರ್ಯಕ್ರಮಗಳನ್ನು ರೋಟರಿ ಸಂಸ್ಥೆ ಹಮ್ಮಿಕೊಂಡಿದೆ. ಅದರ ಒಂದು ಭಾಗವಾಗಿ ಗರ್ಲ್ಸ್ ಆನ್ ವೀಲ್ಸ್ ಅನ್ನೋ ಒಂದು ಕಾರ್ಯಕ್ರಮ ಆಗಿ ಬೆಂಗಳೂರು ಲೇಕ್ ಸೈಡ್ ರೋಟರಿ ಕ್ಲಬ್ ಹಾಗೂ ರೋಟರಿ ಮುಳಬಾಗಿಲು ಸೆಂಟ್ರಲ್ ಕ್ಲಬ್ ವತಿಯಿಂದ ಈ ಒಂದು ಪ್ರತಿ ವರ್ಷ ಆಗ ನಮ್ಮ ಕೋಲಾರ ಝೋನ್ಗೆ ನೂರು ಸೈಕಲ್ಗಳನ್ನು ಕೊಡ್ತಾ ಇದ್ದಾರೆ. ಮುಂದಿನ ಬೇಡಿಕೆಯನ್ನು ಈಗಾಗಲೇ ಇಟ್ಟಿದ್ದೀವಿ ಜಿಲ್ಲೆಯಲ್ಲಿ, ಅದನ್ನು ಸಹ ಮುಂದಿನ ವರ್ಷದಲ್ಲಿ ಈಡೇರಿಸ್ಕೊಡ್ತೀವಿ. ನಮ್ಮ ಈ ರೋಟರಿ ಸಂಸ್ಥೆ ಇಷ್ಟೊಂದು ಅಭೂತಪೂರ್ವವಾಗಿ ಬಹಳಷ್ಟು ಕಾರ್ಯಕ್ರಮ ನಡೆಸ್ಕೊಂಡು ಹೋಗೋದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ನಾಗರಾಜ್ ಸರ್ ಅವರು. ಅವರ ಒಂದು ಸೂಚನೆಗಳಂತೆ, ಅವರೊಂದು ಮಾರ್ಗದರ್ಶನದಲ್ಲಿ ಈ ರೋಟರಿ ಸಂಸ್ಥೆ ಬಹಳಷ್ಟು ಕಾರ್ಯಗಳನ್ನು ಕೈಗೊಳ್ತಾ ಇದೆ. ಹೋದ ವರ್ಷ ನಂಗದಲ್ಲಿ ಒಂದು ಸ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂಬತ್ತು ಶಾಲಾ ಕೊಠಡಿಗಳ ಒಂದು ಬಹುತ್ ಶಾಲಾ ಕಟ್ಟಡವನ್ನು ಸಹ ಕೊಟ್ಟಿದ್ದೀವಿ. ಅದರ ಹೋದ ವರ್ಷ ತಿಪ್ತೊಡ್ಡಿ ಗ್ರಾಮದಲ್ಲೂ ನನ್ನ ನಮ್ಮ ಅಧ್ಯಕ್ಷರ ಗ್ರಾಮದಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶೀತಗಳು ಒಂದು ಬಹಳಷ್ಟು ಶಿಥಿಲಗೊಂಡು ಬಿದ್ದೋಗಿತ್ತಂಥ ಸರ್ಕಾರಿ ಶ ಪುನರ್ನಿರ್ಮಾಣ ಕೊಟ್ಟಂಥ ಕೀರ್ತಿ ಸಹ ರೋಟರಿ ಸಂಸ್ಥೆ ಸಲ್ಲುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ಗಡಿ ಜಿಲ್ಲೆಯಾದಂಥ ಮು ತಾಲೂಕಾದಂಥ ಮುಳಬಾಗಿಲು ತಾಲೂಕಿನಲ್ಲಿ ರೋಟರಿ ಸಂಸ್ಥೆ ತನ್ನದೇ ಆದ ಒಂದು ಚೌಕಟ್ಟಿನಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಮ್ಮ ಹಿರಿಯ ಮಾರ್ಗದರ್ಶನದಲ್ಲಿ ನಡೆಸ್ಕೊಡ್ತೀವಿ. ಈಗಾಗಲೇ ಮುಂದಿನ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿಗೆ ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವ್ರನ್ನ ರೋಟರಿ ಸಂಸ್ಥೆ ಅಧ್ಯಕ್ಷರಾಗಿ ಈಗಾಗಲೇ ಆಯ್ಕೆ ಮಾಡಿದ್ವಿ. ಅವರ ಒಂದು ಅಧ್ಯಕ್ಷತೆ ಮುಂದಿನ ಸಾಲಿಗೆ ನಮ್ಮದೇ ಸ್ನೇಹಿತರಂತ ಶಂಕರ್ ಅವರು ಅಧ್ಯಕ್ಷರಾಗ್ತಾ ಇದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು ರೋಟರಿ ಮುಖಾಂತರ ತಾಲೂಕಲ್ಲಿಗೆ ನಡೆಸ್ಕೊಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಇನ್ನು ಹೇಳ್ತಾ, ನಮ್ಮ ಈ ಒಂದು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ, ಜೈ ಹಿಂದ್, ಜೈ ಕರ್ನಾಟಕ.